ಲಂಚ ಸ್ವೀಕರಿಸುತ್ತಿದ್ದ ವೇಳೆ ಭಟ್ಕಳ ಪುರಸಭೆ ಮುಖ್ಯಾಧಿಕಾರಿ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಐವತ್ತು ಸಾವಿರ ರೂಪಾಯಿ ಲಂಚ ಸ್ವೀಕರಿಸುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು, ಲೋಕಾಯುಕ್ತರು ಕಾನೂನು ಕ್ರಮವನ್ನ ಮುಂದುವರಿಸಿದ್ದಾರೆ.
ವ್ಯಕ್ತಿಯೊಬ್ಬರು ನೀಡಿದ ದೂರಿನ ಮೇರೆಗೆ ಭಟ್ಕಳ ಪುರಸಭೆ ಕಚೇರಿಯ ಮೇಲೆ ಲೋಕಾಯುಕ್ತ ಪೊಲೀಸರ ತಂಡ ದಾಳಿ ನಡೆಸಿದ್ದು, ಪುರಸಭೆ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತಾ ದೂರುದಾರರಿಂದ ಐವತ್ತು ಸಾವಿರ ಲಂಚ ಸ್ವೀಕರಿಸುವ ವೇಳೆ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ದಾಳಿ ನಡೆಸಿ ಮಾತನಾಡಿದ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ, ದೂರುದಾರರ ಸಂಬಂಧಿಯೊಬ್ಬರು ಸೂಸಗಡಿ ವ್ಯಾಪ್ತಿಯಲ್ಲಿ ಇಪ್ಪತ್ತು ಗುಂಟೆ ಜಾಗದಲ್ಲಿ ನೂತನವಾಗಿ ಮನೆ ಕಟ್ಟಿಸಿದ್ದು, ಈ ವರ್ಷ ಅವರು ಆ ಮನೆಗೆ ಸ್ಥಳಾಂತರವಾಗಲು ಬಯಸಿದ್ರು. ಆ ಸಲುವಾಗಿ ಪುರಸಭೆಯಿಂದ ಫಾರಂ ಮೂರು ಪಡೆಯಲು ಅರ್ಜಿ ಸಲ್ಲಿಸಿದ್ರು. ಈ ಹಿಂದಿನ ಕರ ವಸೂಲಾತಿ ಆಗದೇ ಇರುವ ಕಾರಣಕ್ಕೆ ಮುಖ್ಯಾಧಿಕಾರಿ ಕರ ಮತ್ತು ಅವರ ದಂಡ ಸಹಿತವಾಗಿ ಎರಡು ಲಕ್ಷ ರೂಪಾಯಿಯನ್ನು ತುಂಬಿದರೆ ಮಾತ್ರ ಫಾರಂ ಮೂರು ಲಭಿಸುತ್ತದೆ ಎಂದು ಹೇಳಿದರು. ಎರಡು ಲಕ್ಷ ಮೊತ್ತವನ್ನು ಕೊಡಲು ಒಪ್ಪಿದಾಗ ಮನೆಗೆ ತಲುಪಿಸಲು ಹೇಳಿದ ಮುಖ್ಯಾಧಿಕಾರಿ ತೊಂಬತ್ತು ಸಾವಿರದ ಅರವತ್ತೆಂಟು ರೂಪಾಯಿಗೆ ರಶೀದಿಯನ್ನ ನೀಡಿದರು. ಬಾಕಿ ಮೊತ್ತವನ್ನು ಹಿಂತಿರುಗಿಸುವಂತೆ ಕೇಳಿದಾಗ ಆ ಮೊತ್ತವನ್ನ ಹಿಂತಿರುಗಿಸದೆ, ಫಾರಂ ಮೂರು ನೀಡದೆ, ಮನೆಗೆ ಒಳಚರಂಡಿ ಸಂಪರ್ಕ ಕಲ್ಪಿಸದೆ ಸತಾಯಿಸುತ್ತಿದ್ದರು. ಈ ಕುರಿತಂತೆ ಮುಖ್ಯಾಧಿಕಾರಿಗಳನ್ನ ಪ್ರಶ್ನಿಸಿದಾಗ ಇನ್ನು ಒಂದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದರು. ಅದರಂತೆ ಐವತ್ತು ಸಾವಿರ ಮುಂಗಡ ನೀಡಿದರೆ ತ್ವರಿತವಾಗಿ ಕೆಲಸ ಮಾಡಿಕೊಡುವುದಾಗಿಯೂ ಹೇಳಿದ್ದರು. ಹಣ ವ್ಯವಸ್ಥೆ ಮಾಡಿಕೊಳ್ಳುತ್ತೇನೆ ಎಂದು ಹೊರಬಂದ ದೂರುದಾರ ಕಾರವಾರ ಲೋಕಾಯುಕ್ತ ಪೊಲೀಸ್ ಕಚೇರಿಗೆ ದೂರು ನೀಡಿದ್ದರು. ಅದರಂತೆ ನಾವು ಇಂದು ಬೆಳಗ್ಗೆ ಪುರಸಭೆ ಕಚೇರಿಗೆ ಆಗಮಿಸಿ ಮುಖ್ಯಾಧಿಕಾರಿ ಲಂಚ ಸ್ವೀಕರಿಸುವ ಸಂದರ್ಭದಲ್ಲಿ ಅವರನ್ನ ಬಲೆಗೆ ಕೆಡವಲಾಗಿದೆ ಎಂದರು.
ಅವರ ಅಂಕಲ್ದು ಇಲ್ಲಿ ಸೂಸಂಗಡಿಯಲ್ಲಿ ಇಪ್ಪತ್ತು ಗುಂಟ ಜಾಗ ಇರುತ್ತೆ. ಅವರು ಚೆನ್ನೈಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹ್ಯಾಂಡ್ಲೂಮ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಸೊ ಅವರು ಮನೆ ಕಟ್ಟಲಿಕ್ಕೆ ಎರಡು ಸಾವಿರದ ಎರಡು ಸಾವಿರದ ಮೂರಲ್ಲೇ ಪರ್ಮಿಷನ್ ತಗೊಳ್ತಾರೆ. ಆದರೆ ಅವರಿಗೆ ಮನೆ ಕಟ್ಟಲಿಕ್ಕೆ ಆಗಿರಲ್ಲ. ಅದ ನಂತರ ಅವರು ಅದನ್ನು ಎಕ್ಸ್ಟೆನ್ಷನ್ ಮಾಡಿ ಎರಡು ಸಾವಿರದ ಹದಿನೈದರಲ್ಲಿ ಮನೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಕನ್ಸ್ಟ್ರಕ್ಷನ್ ಆದ್ರೂ ಕೂಡ ಆ ಮನೆಗೆ ಅವರು ಹೋಗಿರಲ್ಲ ಅವ್ರ ಅಂಕಲ್. ಆದರೆ ಈ ವರ್ಷ ಜುಲೈ ಇವರಿಗೆ ಫೋನ್ ಮಾಡಿ ಹೇಳ್ತಾರೆ, ಅದರದ್ದು ನಾವು ಆ ಮನೆಗೆ ಹೋಗ್ಲಿಕ್ಕೆ ಇಷ್ಟಪಡ್ತೇವೆ, ಅದಕ್ಕೆ ಫಾರ್ಮ್ ತ್ರೀಯನ್ನು ಅರ್ಜಿ ತ ಕೊಟ್ಟು ತಗೊಳ್ಳಿಕ್ಕೆ ಹೇಳ್ತಾರೆ ಇವರಿಗೆ. ಇವರು ಹೋಗಿ ಇವರು ಫ್ರೆಂಡ್ ಇರ್ತಾರೆ ಶಕೀಲ್ ಮೊತೇಸಮ್ ಅಂತೇಳಿ, ಅವರಲ್ಲಿ ಹೇಳ್ತಾರೆ ನೀವು ಹೋಗಿ ಚೀಫ್ ಆಫೀಸರ್ ಹತ್ರ ವಿಚಾರಿಸಿ ಬನ್ನಿ, ಫಾರ್ಮ್ ತ್ರೀ ಇದೊಂದು ಅರ್ಜಿ ಕೊಟ್ಟು ಬನ್ನಿ ಅಂತೇಳಿ. ಸೊ ಅರ್ಜಿ ಕೊಟ್ಟಾಗ ಅವ್ರು ಹೇಳ್ತಾರೆ ಪ್ರೀವಿಯಸ್ ತುಂಬ ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ, ಟ್ಯಾಕ್ಸ್ ಮತ್ತೆ ಪೆನಾಲ್ಟಿಯನ್ನು ಕಟ್ಟಿದರೆ ಮತ್ತೆ ಫಾರ್ಮ್ ತ್ರೀ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇವರು ಇವಾಗ ಜುಲೈಯಲ್ಲಿ ಹೋಗಿ ಟ್ವೆಂಟಿ ಒನ್ ಜುಲೈಗೆ ಹೋಗಿ ಎಷ್ಟು ಅಂತ ಹಣ ಕೇಳುವಾಗ ಎರಡು ಲಕ್ಷ ಕೊಡಬೇಕಂತ ಹೇಳ್ತಾರೆ. ಸೊ ಇವರು ಇವರ ಅಂಕಲ್ ಹತ್ರ ಮಾತಾಡಿ ಅವ್ರು ಹೇಳ್ತಾರೆ ಎರಡು ಲಕ್ಷ ಕೊಡಿ ಅಂತ ಹೇಳ್ತಾರೆ. ಅದರಂತೆ ಇವರು ಶಕೀಲ್ ಅವರಲ್ಲಿ ಎರಡು ಲಕ್ಷ ಕೊಟ್ಟು ಕಳಿಸ್ತಾರೆ. ಶಕೀಲ್ ಅವರು ಎರಡು ಲಕ್ಷ ಕೊಟ್ಟು ಇವರು ಮನೆಗೆ ಬರಲಿಕ್ಕೆ ಹೇಳ್ತಾರೆ ಚೀಫ್ ಆಫೀಸರ್. ಮನೆಯಲ್ಲಿ ಎರಡು ಲಕ್ಷ ತಗೊಂಡು ತೊಂಬತ್ತು ಸಾವಿರದ ತೊಂಬತ್ತ ಮೂರು ಸಾವಿರದ ತೊಂಬತ್ತ ನೈಂಟಿ ತೌಸಂಡ್ ಸಿಕ್ಸ್ಟಿ ಏಯ್ಟಿಗೆ ರಿಸಿಪ್ಟ್ ಕೊಡ್ತಾರೆ. ಸೊ ಬ್ಯಾಲೆನ್ಸ್ ಅಮೌಂಟ್ ಕೇಳುವಾಗ ಇವರು ಕೊಡಲ್ಲ. Balance amount one lakh nine thousand nine thirty two ಇರುತ್ತೆ, ಅದನ್ನು ಕೂಡ ಅವರೇ ಇಟ್ಕೊಂಡಿರ್ತಾರೆ. ಸೊ ಅದರ ನಂತರ ಕೂಡ ಫಾರ್ಮ್ ತ್ರೀಯನ್ನು ಇಶ್ಯೂ ಮಾಡಿರಲ್ಲ. ಸೊ ಇವಾಗ ಎಗೇನ್ ಇವರು ತುಂಬ ದಿನ ಆಯಿತು, ಒಂದು ವರ್ಷ ಆದ್ರೂ ಫಾರ್ಮ್ ತ್ರೀನ ಕೊಟ್ಟಿಲ್ಲ, ಯು ಜಿ ಡಿ ಕನೆಕ್ಷನಿಗೂ ಮಾಡಿಲ್ಲ ಅಂತೇಳಿ ಹನ್ನೆರಡು ಹನ್ನೊಂದು ಇಪ್ಪತ್ನಾಲ್ಕಕ್ಕೆ ಅವರು ಶಕೀಲ್ ಮೋತೆಸಮ್ ಅವರು ಪುನಃ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಚೀಫ್ ಆಫೀಸರನ್ನು. ಆಗ ಚೀಫ್ ಆಫೀಸರ್ ಹೇಳ್ತಾರೆ, ಇಲ್ಲ ನೀವು ಇನ್ನೊಂದು ಲಕ್ಷ ಕೊಡಬೇಕು, ಆವಾಗ ನಾವು ಇದು ಕೊಡ್ತೇವೆ ಅಂತ ಹೇಳ್ತಾರೆ. ಸೊ ಅವರು ವಾಪಸ್ ಬಂದು ಮೋತೆಸಮ್ ಕಂಪ್ಲೇನೆಂಟಲ್ಲಿ ಹೇಳ್ತಾರೆ. ಸೊ ಇವರಿಗೂ ತುಂಬ ಒಂದು ವರ್ಷ ಆದ್ರೂ ಮಾಡಿಲ್ಲ, ಎರಡು ಲಕ್ಷ ಆಲ್ರೆಡಿ ತಗೊಂಡು ಕೊಟ್ಟಾಗಿದೆ. ಸೊ ಹದಿಮೂರಕ್ಕೆ ಇವರೇ ಸ್ವಂತ ಹೋಗ್ತಾರೆ. ಹೋಗುವಾಗ ಅವರು ಇವ್ರು ಕೇಳ್ತಾರೆ, ನಾವು ಈ ಥರ ಈ ಹಿಂದೆ ಕೂಡ ಹಣ ಕೊಟ್ಟು ಇನ್ನೂ ಕೂಡ ಕೆಲಸ ಆಗಿಲ್ಲ, ಫಾರ್ಮ್ ತ್ರೀ ಇಶ್ಯೂ ಆಗಿಲ್ಲ. ಇವ್ರು ಮೊದಲು ಹೋಗಿ ಅಧ್ಯಕ್ಷರನ್ನು ಭೇಟಿ ಆಗ್ತಾರೆ. ಅಧ್ಯಕ್ಷರು ಕರ್ ಚೀಫ್ ಆಫೀಸರನ್ನು ಕರೆದು ಹೇಳ್ತಾರೆ, ಇವ್ರದ್ದು ತುಂಬ ಲೇಟ್ ಆಗಿದೆ, ಮಾಡಿಕೊಡಿ ಅಂತೇಳಿ. ಸೊ ಇವರು ಹೋಗಿ ಚೀಫ್ ಆಫೀಸರ್ ಹೊರಗಡೆ ಬಂದು ಹೇಳ್ತಾರೆ, ಇಲ್ಲ ನೀವು ಒಂದು ಲಕ್ಷ ಕೊಟ್ಟರೆ ನಾವು ಅದು ಮಾಡಿಕೊಡ್ತೇವೆ, ಇವತ್ತು ನೀವು ಅರ್ಜೆಂಟಾಗಿ ನಮಗೆ ಐವತ್ತು ಸಾವಿರ ಅಡ್ವಾನ್ಸ್ ಕೊಡಿ, ನಿಮಗೆ ಇಮಿಡಿಯೇಟ್ಲಿ ಕೆಲಸ ಮಾಡಿಕೊಡ್ತೇವೆ ಅಂತೇಳಿ. ಸೊ ಕಂಪ್ಲೇನೆಂಟ್ ಹೇಳ್ತಾರೆ, ಸರಿ ನಾನು ಹಣ ರೆಡಿ ಮಾಡಿಕೊಂಡು ಬರ್ತೇವೆ ಅಂತೇಳಿ ಬರ್ತಾರೆ. ಸೊ ಅವರಿಗೆ ಲಂಚ ಎಗೇನು ಕೊಡಲಿಕ್ಕೆ ಇಷ್ಟ ಇರಲಿಲ್ಲ. ಅವ್ರು ನಿನ್ನೆ ಬಂದು ನಮ್ಮ ಕಾರವಾರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದಾರೆ. ಅದರಂತೆ ಇವತ್ತು ಬೆಳಿಗ್ಗೆ ಬಂದು ನಾವು ಅವ್ರ ಲಂಚ ಆಫೀಸಲ್ಲಿ ಸ್ವೀಕರಿಸುವಾಗ ಐವತ್ತು ಸಾವಿರ ಅಡ್ವಾನ್ಸ್ ಸ್ವೀಕರಿಸುವಾಗ ನಾವು ಟ್ರ್ಯಾಪ್ ಮಾಡಿದ್ವಿ.
ಒಟ್ಟಿನಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಲಂಚ ಆಳವಾಗಿ ಬೇರು ಬಿಟ್ಟಿದ್ದು, ಅದರ ಆಳ ಅಗಲವನ್ನ ಅರ್ಥೈಸಿಕೊಂಡ ಕೆಲವು ಮಧ್ಯವರ್ತಿಗಳು, ರಾಜಕಾರಣಿಗಳು ಇದಕ್ಕೆ ಶ್ರೀರಕ್ಷೆಯಾಗಿ ನಿಂತಿರುವುದು ವ್ಯವಸ್ಥೆಯಲ್ಲಿ ಲಂಚಗುಳಿತನಕ್ಕೆ ಜನಸಾಮಾನ್ಯ ಹೊಂದಿಕೊಂಡು ಬದುಕು ಸಾಗಿಸುವ ಸಂದರ್ಭ ಬಂದೊದಗಿದೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.